ನಮಸ್ಕಾರ ಮಿತ್ರರೇ, ಮನುಷ್ಯ ಸಾಯುವಾಗಲೂ ತನ್ನ ಮನೆಗೆ ಏಕೆ ಮರಳಿ ಬರುತ್ತಾನೆ? ಯಾರಿಗಾಗಿ ಬರುತ್ತಾನೆ? ಯಾವ ವಿಷಯಕ್ಕೆ ಅವನ ಮನಸ್ಸು ಹೆಚ್ಚು ಒಡ್ಡುಕೊಂಡಿರುತ್ತದೆ? ಈ ಆಸಕ್ತಿಕರ ಪ್ರಶ್ನೆಯ ಬಗ್ಗೆ ಒಮ್ಮೆ ಗರುಡನು ಭಗವಾನ್ ಶ್ರೀಹರಿ ವಿಷ್ಣುವಿನ ಬಳಿ ಕೇಳಿದ್ದ. ಶೇಷನಾಗನ ಮೇಲೆ ವಿಶ್ರಾಂತಿಯಲ್ಲಿದ್ದ ಶ್ರೀಹರಿ ವಿಷ್ಣು ಗರುಡನ ಈ ಸಂಶಯವನ್ನು ತುಂಬಾ ಸರಳವಾಗಿ ಆದರೆ ಆಳವಾದ ರೀತಿಯಲ್ಲಿ ತಿಳಿಸಿದರು. ಗರುಡ ಎಂದು ಶ್ರೀಹರಿ ಹೇಳಿದರು, ನೀನು ಕೇಳಿದ ಈ ಪ್ರಶ್ನೆ ಸರಳವೆನಿಸಿದರೂ ಇದರ ಹಿಂದೆ ಗಾಢವಾದ ಆಧ್ಯಾತ್ಮಿಕ ರಹಸ್ಯವಿದೆ. ಪ್ರತಿಯೊಬ್ಬರ ಆತ್ಮದ ಯಾತ್ರೆಯು ಅವರ ಇಚ್ಛೆ, ಮಾನಸಿಕ ಸ್ಥಿತಿ ಮತ್ತು ಧಾರ್ಮಿಕ ಜೀವನದ ಮೇಲೆ ಅವಲಂಬಿಸಿದಾಗಿರುತ್ತದೆ. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ, ಮರಣದ ಕ್ಷಣದಲ್ಲಿ ಆತ್ಮದೊಂದಿಗೆ ಏನೆಲ್ಲ ಆಗುತ್ತದೆ, ದೇಹವು ಮರಣವನ್ನು ಹೇಗೆ ಸ್ವೀಕರಿಸುತ್ತದೆ, ಮರಣದ ಮೊದಲು ಯಾವ ಸೂಕ್ಷ್ಮ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ, ಆತ್ಮಕ್ಕೆ ತಾನು ದೇಹದಿಂದ ಬೇರ್ಪಟ್ಟಿರುವುದು ತಿಳಿಯುವುದೇ ಇಲ್ಲವೇ, ಮನೆಯಲ್ಲಿ ನಡೆಯುವ ಗೋಳಾಟ, ವಿರಹದ ದುಃಖ ಇವೆಲ್ಲ ಆತ್ಮದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತವೆ? ಈ ಎಲ್ಲ ರಹಸ್ಯಗಳನ್ನು ತಿಳಿಯುವುದು ಕೇವಲ ಮಾಹಿತಿಯಲ್ಲ, ಆತ್ಮದ ಜಾಗೃತಿಯ ಒಂದು ಹೊಸ ಆರಂಭವಾಗಿದೆ. ಈ ದಿವ್ಯ ಯಾತ್ರೆ. ಮಿತ್ರರೇ, ಈ ದಿವ್ಯ ಯಾತ್ರೆಯ ಗೌರವಾರ್ಥವಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜಯ ಶ್ರೀ ಹರಿ ವಿಷ್ಣು, ಜಯ ಶ್ರೀ ಮಾತಾ ಲಕ್ಷ್ಮಿ ಎಂದು ಬರೆಯಲು ಮರೆಯಬೇಡಿ. ಬನ್ನಿ, ಈ ರಹಸ್ಯಮಯ ಯಾತ್ರೆಯನ್ನು ಮರಣದಿಂದ ಶುರು ಮಾಡೋಣ. ಹಿಂದೂ ಧರ್ಮದ ಮಹಾಪುರಾಣಗಳಲ್ಲಿ ಗರುಡ ಪುರಾಣವು ವಿಶೇಷವಾದದ್ದು. ಈ ಗ್ರಂಥವು ಆತ್ಮದ ರಹಸ್ಯಮಯ ಯಾತ್ರೆ, ಅದರ ವೇದನೆ, ದಿವ್ಯತೆ ಮತ್ತು ಕರ್ಮದ ಫಲವನ್ನು ತೆರೆದಿಡುತ್ತದೆ. ಶ್ಲೋಕಗಳ ಮೂಲಕ ಶ್ರೀಹರಿವಿಷ್ಣು ಗರುಡನಿಗೆ ಈ ಆಧ್ಯಾತ್ಮಿಕ ರಹಸ್ಯವನ್ನು ವಿವರಿಸಿದ್ದಾರೆ. ಗರುಡ ಪುರಾಣವನ್ನು ಕೇಳುವುದರಿಂದ ಮೃತ ಆತ್ಮಕ್ಕೆ ಶಾಂತಿ, ಮೋಕ್ಷ ಸಿಗುತ್ತದೆ. ಅಷ್ಟೇ ಅಲ್ಲ, ಕುಟುಂಬದವರಿಗೆ ಆಧ್ಯಾತ್ಮಿಕ ಜಾಗೃತಿಯ ಜೊತೆಗೆ ಮಾನಸಿಕ ಶಾಂತಿಯೂ ದೊರೆಯುತ್ತದೆ. ಈ ಗ್ರಂಥದ ಪ್ರಕಾರ ಮರಣದ ಸ್ವಲ್ಪ ಮೊದಲೇ ಕೆಲವು ಸೂಕ್ಷ್ಮ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ಒಂದು ದಿವ್ಯ ಶಕ್ತಿಯ ಕರೆ, ಪೂರ್ವಜರ ದರ್ಶನ ಅಥವಾ ಒಂದು ವಿಚಿತ್ರ ಶಾಂತಿಯ ಅನುಭವ, ಇವೆಲ್ಲವೂ ಆ ಸಂಕೇತಗಳಾಗಿರಬಹುದು. ದೇಹವು ಕ್ರಮೇಣ ಶಿಥಿಲವಾಗತೊಡಗುತ್ತದೆ. ಶೀತವು ಕಾಲುಗಳಿಂದ ಶುರುವಾಗಿ ತಲೆಯವರೆಗೆ ತಲುಪುತ್ತದೆ. ಉಸಿರಾಟವು ವಿಚಿತ್ರವಾಗಿ, ಕೆಲವೊಮ್ಮೆ ವೇಗವಾಗಿ, ಕೆಲವೊಮ್ಮೆ ನಿಧಾನವಾಗಿ ಸಾಗುತ್ತದೆ. ಮರಣದ ಕೆಲವೇ ಕ್ಷಣಗಳ ಮೊದಲು ಮುಖದ ಮೇಲೆ ಒಂದು ದಿವ್ಯ ತೇಜಸ್ಸು ಕಾಣಿಸಿಕೊಳ್ಳುತ್ತದೆ. ಆತ್ಮವು ಸಂಪೂರ್ಣ ದಿವ್ಯತೆಯನ್ನು ಅನುಭವಿಸುತ್ತಿರುವಂತೆ. ಜೀವನದ ಜ್ಯೋತಿಯು ಆರಿಹೋದಾಗ ಆತ್ಮವು ದೇಹದಿಂದ ಹೊರಬರುತ್ತದೆ. ಆದರೆ ತಾನು ದೇಹದಿಂದ ಬೇರ್ಪಟ್ಟಿರುವುದು ಆತ್ಮಕ್ಕೆ ಗೊತ್ತಾಗುವುದಿಲ್ಲ. ಪುಣ್ಯಕರ್ಮಗಳಿರುವವರ ಆತ್ಮವು ಸುಲಭವಾಗಿ ದೇಹವನ್ನು ತೊರೆಯುತ್ತದೆ. ಆದರೆ ಪಾಪದ ಭಾರವಿರುವವರಿಗೆ ಈ ಕ್ಷಣ ದುಃಖದಾಯಕವಾಗಿರುತ್ತದೆ.
ಆತ್ಮವು ಗೊಂದಲದಲ್ಲಿರುತ್ತದೆ. ನಾನು ಜೀವಂತನಿದ್ದೇನೆ, ಆದರೆ ಯಾಕೆ ಯಾರೂ ನನ್ನನ್ನು ನೋಡುತ್ತಿಲ್ಲ ಎಂದು ಯೋಚಿಸುತ್ತದೆ. ತನ್ನ ಪ್ರಿಯರೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತದೆ, ಆದರೆ ಅದರ ಧ್ವನಿಯು ಗಾಳಿಯಲ್ಲಿ ಕರಗಿ ಹೋಗುತ್ತದೆ. ಕನಸಿನಂತೆ ಭಾಸವಾದರೂ ಅದು ಕನಸಲ್ಲ, ಅದು ಆತ್ಮದ ಹೊಸ ಸ್ಥಿತಿಯಾಗಿದೆ. ಮನೆಯಲ್ಲಿ ಗೋಳಾಟದ ಶಬ್ದ ಗುಂಗಿದಾಗ ಆತ್ಮವು ನಾನು ಇಲ್ಲಿಯೇ ಇದ್ದೇನೆ ಎಂದು ಹೇಳಲು ತುದಿಯುತ್ತದೆ, ಆದರೆ ಮಾತನಾಡಲಾಗುವುದು. ಕೆಲವು ಆತ್ಮಗಳು ಅಸ್ವಸ್ಥವಾಗಿ ವೇದನೆಯಿಂದ ತೊಳಲಾಡುತ್ತವೆ. ಇದರಿಂದ ಗಾಳಿಯಲ್ಲಿ ಚಲನೆ ಉಂಟಾಗಬಹುದು, ಬಾಗಿಲುಗಳು ಜೋರಾಗಿ ಮುಚ್ಚಬಹುದು ಅಥವಾ ಕನಸಿನಲ್ಲಿ ಆತ್ಮವು ತನ್ನ ಪ್ರಿಯರಿಗೆ ಕಾಣಿಸಿಕೊಳ್ಳಬಹುದು.
ಇದು ಕೇವಲ ಕಥೆಯಲ್ಲ. ಇದು ಕೇವಲ ಕಥೆಯಲ್ಲ, ನಮ್ಮ ಸಂಸ್ಕೃತಿಯ ಆಧ್ಯಾತ್ಮಿಕ ತಿಳುವಳಿಕೆಯಾಗಿದೆ. ಇದು ಆತ್ಮಚಿಂತನೆಗೆ ಪ್ರೇರೇಪಿಸುತ್ತದೆ. ಆತ್ಮವು ಶಾಂತಿಗಾಗಿ ಒಂದು ಸಂದೇಶವನ್ನು ತರುತ್ತದೆ. ಈ ರಹಸ್ಯವು ಮರಣವನ್ನಷ್ಟೇ ಒಳಗೊಂಡಿಲ್ಲ, ಜೀವನದ ಆಳವಾದ ಅರ್ಥವನ್ನೂ ತಿಳಿಸುತ್ತದೆ. ಶ್ರೀಹರಿ ವಿಷ್ಣು ಹೇಳುವಂತೆ, ಗರುಡ, ಯಮದೂತರು ಯಾವಾಗ ಬರುತ್ತಾರೆ ಎಂಬುದನ್ನು ತಿಳಿಯಿರಿ. ಮರಣದ ಕೆಲವೇ ಕ್ಷಣಗಳ ನಂತರ ಆತ್ಮವು ಅಗೋಚರ ಶಕ್ತಿಗಳ ಸಾನ್ನಿಧ್ಯವನ್ನು ಗಮನಿಸುತ್ತದೆ. ಪುಣ್ಯವಂತ ಆತ್ಮವಾದರೆ ದಿವ್ಯ ದೇವದೂತರು ಅದನ್ನು ಗೌರವದಿಂದ ಸ್ವರ್ಗಕ್ಕೆ ಕೊಂಡೊಯ್ಯುತ್ತಾರೆ. ಆದರೆ ಪಾಪದ ಭಾರವಿರುವ ಆತ್ಮವನ್ನು ಭಯಾನಕ ಯಮದೂತರು ನರಕಕ್ಕೆ ಕರೆದೊಯ್ಯುತ್ತಾರೆ. ಯಾತ್ರೆ ಇಲ್ಲಿ ಕೊನೆಯಾಗುವುದಿಲ್ಲ. ಯಾತ್ರೆ ಇಲ್ಲಿ ಕೊನೆಯಾಗುವುದಿಲ್ಲ. ಮೊದಲಿಗೆ ಆತ್ಮಕ್ಕೆ ಅದರ ಜೀವನದ ಸಂಪೂರ್ಣ ಕನ್ನಡಿಯನ್ನು ತೋರಿಸಲಾಗುತ್ತದೆ. ಪುಣ್ಯಕರ್ಮಗಳು ಸಂತೃಪ್ತಿ ಮತ್ತು ಪ್ರಕಾಶವನ್ನು ತರುತ್ತವೆ, ಆದರೆ ಪಾಪಕರ್ಮಗಳು ಭಯ ಮತ್ತು ಪಶ್ಚಾತ್ತಾಪವನ್ನು ತುಂಬುತ್ತವೆ. ಯಮದೂತರು ನಿನ್ನ ಮನುಷ್ಯಲೋಕದ ಸಮಯ ಮುಗಿಯಿತು ಎಂದು ಹೇಳುತ್ತಾರೆ. ಶ್ರೀಹರಿ ವಿಷ್ಣು ಹೇಳುವಂತೆ, ಗರುಡ, ಈಗ ಆತ್ಮವು ಮರಣದ ನಂತರದ ಕಾಲದಲ್ಲಿ ಅನುಭವಿಸುವ ಸಿಹಿಯಾದ ಕಾಲದ ಬಗ್ಗೆ ತಿಳಿಯಿರಿ. ಗರುಡ ಪುರಾಣದ ಪ್ರಕಾರ ಆತ್ಮವು ಈ ಲೋಕದಲ್ಲಿಯೇ ಇರುತ್ತದೆ, ಆದರೆ ಅದು ಸಾಮಾನ್ಯ ಸ್ಥಿತಿಯಲ್ಲಿರುವುದಿಲ್ಲ. ಅದು ಒಂದು ರಹಸ್ಯಮಯ ಯಾತ್ರೆಯ ಆರಂಭ. ಮೊದಲ ಕೆಲವು ದಿನಗಳು ಭ್ರಮೆ ಮತ್ತು ಅಜ್ಞಾನದ ದಿನಗಳು. ಆತ್ಮವು ತನ್ನ ಮರಣವನ್ನು ಒಪ್ಪಿಕೊಳ್ಳದೆ ಮನೆಯ ಸುತ್ತಲೂ ತಿರುಗಾಡುತ್ತದೆ. ನಾನು ಇಲ್ಲಿಯೇ ಇದ್ದೇನೆ ಎಂದು ತನ್ನ ಪ್ರಿಯರಿಗೆ ತಿಳಿಸಲು ಪ್ರಯತ್ನಿಸುತ್ತದೆ, ಆದರೆ ಯಾರಿಗೂ ಕೇಳಿಸುವುದಿಲ್ಲ. ಮರಣವು ವೇದನಾದಾಯಕವಾಗಿದ್ದರೆ ಆತ್ಮವು ಅಶಾಂತಿಯಿಂದ ತುಂಬಿ ಹೋಗುತ್ತದೆ. ಕ್ರಮೇಣ ಆತ್ಮಕ್ಕೆ ಸತ್ಯದ ಜ್ಞಾನವಾಗತೊಡಗುತ್ತದೆ. ತಾನು ದೇಹದ ಭಾಗವಲ್ಲವೆಂದು ಅರಿವಾಗುತ್ತದೆ. ಕುಟುಂಬದವರು ಶಾಸ್ತ್ರೋಕ್ತವಾಗಿ ಧಾರ್ಮಿಕ ವಿಧಿಗಳನ್ನು ಮಾಡಿದರೆ ಆತ್ಮಕ್ಕೆ ಸ್ವಲ್ಪ ಶಾಂತಿ ದೊರಕುತ್ತದೆ. ಆದರೆ ಅಪೂರ್ಣ ಇಚ್ಛೆಗಳಿರುವ ಆತ್ಮಗಳು ಅಸ್ಥಿರವಾಗಿರುತ್ತವೆ. ವಿದಾಯದ ಕಾಲ. ಕೆಲವು ದಿನಗಳ ನಂತರ ಆತ್ಮದ ವಿದಾಯದ ಕಾಲ ಬರುತ್ತದೆ. ಪಿಂಡದಾನ, ಶ್ರಾದ್ಧಕರ್ಮಗಳಿಂದ ಮುಂದಿನ ಲೋಕಗಳ ಬಾಗಿಲು ತೆರೆಯುತ್ತವೆ. ಪುಣ್ಯವನ್ನು ಗಳಿಸಿದವರ ಆತ್ಮವನ್ನು ದೇವದೂತರು ಸ್ವರ್ಗಕ್ಕೆ ಕೊಂಡೊಯ್ಯುತ್ತಾರೆ, ಆದರೆ ಪಾಪದ ಭಾರವಿರುವವರನ್ನು ಯಮದೂತರು ನರಕಕ್ಕೆ ಕರೆದೊಯ್ಯುತ್ತಾರೆ.
ಈಗ ಆತ್ಮವು ಯಾವ ಸಂಕೇತಗಳನ್ನು ನೀಡುತ್ತದೆ? ಮೋಹದಲ್ಲಿ ಸಿಕ್ಕಿರುವ ಆತ್ಮವು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು, ದಿವ್ಯ ಸುಗಂಧವನ್ನು ಹರಡಬಹುದು, ದೀಪಗಳು ತಾವಾಗಯೇ ಆರಿಹೋಗಬಹುದು ಅಥವಾ ತಂಪಾದ ಗಾಳಿಯ ಝಳಕಿನಂತಹ ಸಂಕೇತಗಳನ್ನು ನೀಡಬಹುದು. ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಆತ್ಮವು ದೇಹವನ್ನು ತೊರೆಯುತ್ತದೆ, ಆದರೆ ಅದರ ಚೇತನೆ ಉಳಿಯುತ್ತದೆ. ಅದು ನೋಡಬಹುದು, ಕೇಳಬಹುದು, ಆದರೆ ಮಾತನಾಡಲಾಗದು. ತೀವ್ರ ಭಾವನೆಗಳಿದ್ದಾಗ ಆತ್ಮವು ಕನಸಿನಲ್ಲಿ ಸುಗಂಧದ ಮೂಲಕ ಅಥವಾ ಮನೆಯ ಉಪಕರಣಗಳ ಚಲನೆಯ ಮೂಲಕ ಸನ್ನಾದ ಸಾಧಿಸುತ್ತದೆ. ಮೋಕ್ಷವನ್ನು ಪಡೆದ ಆತ್ಮವು ಪರಮಾತ್ಮನಲ್ಲಿ ಲೀನವಾಗುತ್ತದೆ, ಮರಳಿ ಬರುವುದಿಲ್ಲ. ಸ್ವರ್ಗ ಅಥವಾ ನರಕಕ್ಕೆ ಹೋದ ಆತ್ಮವು ತನ್ನ ಕರ್ಮದ ಫಲವನ್ನು ಭೋಗಿಸುತ್ತದೆ. ಆದರೆ ಅಪೂರ್ಣ ಇಚ್ಛೆಗಳಿರುವ ಆತ್ಮಗಳು ಇಲ್ಲಿಯೇ ತಿರುಗಾಡುತ್ತವೆ, ಕೆಲವೊಮ್ಮೆ ಸಹಾಯಕ್ಕಾಗಿ ಸಂಕೇತಗಳನ್ನು ನೀಡುತ್ತವೆ. ಪೂರ್ವಜರ ಆತ್ಮಗಳು. ಗರುಡ ಪುರಾಣವು ಹೇಳುವಂತೆ ನಮ್ಮ ಪೂರ್ವಜರ ಆತ್ಮಗಳು ಪಿತೃಲೋಕದಲ್ಲಿ ವಾಸಿಸುತ್ತವೆ. ಶ್ರದ್ಧೆಯಿಂದ ಶ್ರಾದ್ದ ತರ್ಪಣ ಮಾಡಿದಾಗ ಅವು ಪ್ರಸನ್ನವಾಗಿ ಆಶೀರ್ವಾದ ನೀಡುತ್ತವೆ. ಕುಟುಂಬದ ಮೇಲೆ ಸಂಕಟ ಬಂದರೆ ಪಿತೃ ಆತ್ಮವು ಕನಸಿನಲ್ಲಿ ಅಥವಾ ಅಂತರ್ಮನದ ಮೂಲಕ ಸಂಕೇತಗಳನ್ನು ನೀಡುತ್ತದೆ. ಒಂದು ಆತ್ಮವು ಪದೇ ಪದೇ ಕನಸಿನಲ್ಲಿ ಕಾಣಿಸಿಕೊಂಡರೆ ಅದು ಒಂದು ಸಂದೇಶವನ್ನು ತಿಳಿಸಲು ಬಯಸುತ್ತಿದೆ. ಕೆಲವರು ಹೇಳುತ್ತಾರೆ, ಆಕಸ್ಮಿಕವಾಗಿ ಅಪಘಾತದಿಂದ ತಪ್ಪಿಸಿಕೊಂಡಾಗ ಒಂದು ಅದೃಶ್ಯ ಶಕ್ತಿಯ ಸಾನ್ನಿಧ್ಯ ಅನುಭವವಾಗುತ್ತದೆ. ಅದು ನಮ್ಮ ಪೂರ್ವಜರ ಆತ್ಮವಾಗಿರಬಹುದು, ಸಂಕಟದ ಸಮಯದಲ್ಲಿ ನಮ್ಮನ್ನು ಕಾಪಾಡುವುದು.
ಪೂರ್ವಜರಲ್ಲಿ ನಮ್ಮನ್ನು ಕಾಪಾಡುವುದು. ಮನೆಯಲ್ಲಿ ಶ್ರಾದ್ದ, ಪಿಂಡದಾನ ಅಥವಾ ಧಾರ್ಮಿಕ ಪಠಣವಾದಾಗ ಆತ್ಮವು ಪ್ರಸನ್ನವಾಗುತ್ತದೆ. ಇದು ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ, ಕುಟುಂಬಕ್ಕೆ ಶಾಂತಿ, ರಕ್ಷಣೆ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಆತ್ಮವು ಕನಸಿನಲ್ಲಿ, ವಿಚಾರದ ಮೂಲಕ ಅಥವಾ ಒಂದು ಸೂಕ್ಷ್ಮ ಸನ್ನಾದದ ಮೂಲಕ ನಮ್ಮನ್ನು ಪ್ರಭಾವಿಸುತ್ತದೆ. ಇದರಲ್ಲಿ ಪ್ರೀತಿ, ಎಚ್ಚರಿಕೆ ಮತ್ತು ಆಶೀರ್ವಾದವೂ ಅಡಗಿರುತ್ತದೆ. ಆತ್ಮಗಳನ್ನು ಪ್ರಸನ್ನಗೊಳಿಸಲು ಪ್ರತಿವರ್ಷ ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದು ಮುಖ್ಯ. ಶ್ರೀಹರಿವಿಷ್ಣು ಹೇಳುವಂತೆ ಈ ಸಮಯದಲ್ಲಿ ಗರುಡಪುರಾಣದ ಪಿತೃಸ್ತೋತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಬಡವರಿಗೆ ಆಹಾರದಾನ ದಾನ ಮಾಡಿದರೆ ಪಿತೃ ಆತ್ಮಗಳು ಖುಷಿಯಾಗಿ ಕುಟುಂಬವನ್ನು ಕಾಪಾಡುತ್ತವೆ. ಇಚ್ಛೆಗಳಲ್ಲಿ ಸಿಕ್ಕಿಹಾಕಿಕೊಂಡ ಆತ್ಮಗಳು ಕೆಲವೊಮ್ಮೆ ಅಡಚಣೆಯಾಗಬಹುದು. ಅಂತಹ ಆತ್ಮಗಳಿಗೆ ಶಾಂತಿಗಾಗಿ ವಿಶೇಷ ಪೂಜೆ, ದಾನ ಮತ್ತು ಮಂತ್ರಜಪ ಅಗತ್ಯ. ಮಿತ್ರರೇ, ನಿಮ್ಮ ಜೀವನದಲ್ಲಿ ಯಾವುದೋ ಅದೃಶ್ಯ ಶಕ್ತಿಯು ದಾರಿ ತೋರಿದಂತೆ ಭಾಸವಾದ ಅನುಭವವಾಗಿದೆಯೇ? ಅದು ನಿಮ್ಮ ಪೂರ್ವಜರ ಆತ್ಮವಾಗಿರಬಹುದು, ಈಶ್ವರನ ಸಂಕೇತವಾಗಿರಬಹುದು ಅಥವಾ ನಿಮ್ಮ ಪುಣ್ಯಕರ್ಮದ ಫಲವಾಗಿರಬಹುದು. ಇಂತಹ ಅನುಭವಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಹಂಚಿಕೊಳ್ಳಿ.
ದೊಡ್ಡ ಪ್ರಶ್ನೆ. ಈಗ ಒಂದು ದೊಡ್ಡ ಪ್ರಶ್ನೆ: ಮರಣದ ನಂತರ ಆತ್ಮವು ಯಾರನ್ನು ಹುಡುಕುತ್ತದೆ? ತಾಯಿಯನ್ನ, ಮಗುವಿನ್ನ, ಗಂಡ ಹೆಂಡತಿಯನ್ನ? ಈ ಭಾವನಾತ್ಮಕ ಪ್ರಶ್ನೆಯ ಉತ್ತರ ಗರುಡಪುರಾಣ ಮತ್ತು ಬ್ರಹ್ಮವೈವರ್ತ ಪುರಾಣದಲ್ಲಿ ದೊರೆಯುತ್ತದೆ. ಆತ್ಮವು ಮೊದಲಿಗೆ ಆ ಸಂಬಂಧವನ್ನು ಹುಡುಕುತ್ತದೆ ಯಾರೊಂದಿಗೆ ಅದರ ಗಾಢವಾದ ಪ್ರೀತಿ, ಮೋಹ ಅಥವಾ ಅಪೂರ್ಣ ಭಾವನೆಗಳಿವೆಯೋ. ತಾಯಿಯ ಬಗ್ಗೆ ತೀವ್ರ ಕಾಳಜಿ ಇದ್ದರೆ ಆತ್ಮವು ತಾಯಿಯನ್ನು ಹುಡುಕುತ್ತದೆ. ಮಕ್ಕಳ ಬಗ್ಗೆ ಅಪೂರ್ಣ ಪ್ರೀತಿ ಇದ್ದರೆ ಮಕ್ಕಳ ಸುತ್ತ ತಿರುಗಾಡುತ್ತದೆ. ಗಂಡ ಹೆಂಡತಿಯ ನಡುವೆ ಗಾಢವಾದ ಬಂಧವಿದ್ದರೆ ಆ ಜೀವನ ಸಂಗಾತಿಯನ್ನು ಹುಡುಕುತ್ತದೆ. ಆತ್ಮವು ಸಂಬಂಧದ ಹೆಸರಿನಿಂದಲ್ಲ, ಭಾವನೆಯಿಂದಾಕರ್ಷಿತವಾಗುತ್ತದೆ. ಮರಣದ ನಂತರ ಆತ್ಮಕ್ಕೆ ಹೆಸರು, ಗುರುತು ಅಗತ್ಯವಿಲ್ಲ. ಅದು ಕೇವಲ ಒಂದು ಶಕ್ತಿಯ ರೂಪ. ಯಾರೊಂದಿಗೆ ದೊಡ್ಡ ಮೋಹ, ಪ್ರೀತಿ ಅಥವಾ ಅಪೂರ್ಣ ಇಚ್ಛೆ ಇದೆಯೋ ಆತ್ಮವು ಆ ವ್ಯಕ್ತಿಯ ಕಡೆಗೆ ಎಳೆಯಲ್ಪಡುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ತನ್ನ ಪ್ರಿಯರ ಸುತ್ತಲೇ ಇರುತ್ತದೆ. ಕೆಲವೊಮ್ಮೆ ತಾಯಿಯ ಬಳಿ, ಕೆಲವೊಮ್ಮೆ ಮಕ್ಕಳ ಬಳಿ, ಕೆಲವೊಮ್ಮೆ ಜೀವನ ಸಂಗಾತಿಯ ಬಳಿ. ಆದರೆ ಕೊನೆಗೆ ಆತ್ಮವು ಆ ವ್ಯಕ್ತಿಯ ಕಡೆಗೆ ಆಕರ್ಷಿತವಾಗುತ್ತದೆ ಯಾರೊಂದಿಗೆ ಅದರ ಮನಸ್ಸು ಗಾಢವಾಗಿ ಸಿಕ್ಕಿಹಾಕಿಕೊಂಡಿದೆಯೋ. ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಒಬ್ಬ ತಾಯಿಯು ತನ್ನ ಚಿಕ್ಕ ಮಗುವನ್ನು ಬಿಟ್ಟು ಹೋದರೆ ಆ ಆತ್ಮವು ಆಗಾಗ ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಒಬ್ಬ ಪತ್ನಿಯು ತನ್ನ ಪತಿಯ ಸೇವೆಯನ್ನು ಮಾಡಲು ಬಯಸಿದ್ದರೂ ಅಕಾಲಿಕವಾಗಿ ಮರಣಿಸಿದರೆ ಆ ಆತ್ಮವು ಪತಿಯ ದುಃಖವನ್ನು ಅನುಭವಿಸುತ್ತದೆ. ಒಬ್ಬ ಮಗನು ತಾಯಿಯ ಮಮತೆಯನ್ನು ಜೀವನದುದ್ದಕ್ಕೂ ಹುಡುಕಿದ್ದರೆ ಮರಣದ ನಂತರ ಆತ್ಮವು ತಾಯಿಯನ್ನು ಹುಡುಕುತ್ತದೆ. ನಿಷ್ಕರ್ಷವೇನೆಂದರೆ, ಆತ್ಮವು ಆ ವ್ಯಕ್ತಿಯ ಕಡೆಗೆ ಎಳೆಯಲ್ಪಡುತ್ತದೆ ಯಾರೊಂದಿಗೆ ಗಾಢವಾದ ಪ್ರೀತಿ, ಮೋಹ, ದುಃಖ ಅಥವಾ ಅಪೂರ್ಣ ಇಚ್ಛೆ ಇದೆಯೋ. ಅದು ತಾಯಿಯಾಗಿರಬಹುದು, ಮಕ್ಕಳಾಗಿರಬಹುದು ಅಥವಾ ಜೀವನ ಸಂಗಾತಿಯಾಗಿರಬಹುದು. ಈ ಭಾವನಾತ್ಮಕ ಯಾತ್ರೆ, ಮಿತ್ರರೇ, ಈ ಆತ್ಮದ ಭಾವನಾತ್ಮಕ ಯಾತ್ರೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ನಿಮ್ಮ ಪ್ರಿಯರೊಂದಿಗೆ ಶೇರ್ ಮಾಡಿ. ಇಂತಹ ದಿವ್ಯ ಸತ್ಯಗಳಿಂದ ನಿಮ್ಮ ಜೀವನ ಪ್ರಕಾಶಮಯವಾಗಲಿ ಎಂದು ಬಯಸಿದರೆ ಕಾಮೆಂಟ್ನಲ್ಲಿ ಜೈ ಶ್ರೀ ಹರಿವಿಷ್ಣು, ಜೈ ಶ್ರೀ ಮಾತಾಲಕ್ಷ್ಮಿ ಎಂದು ಬರೆಯಿರಿ. ಇಂತಹ ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಇಂದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಸಂಪೂರ್ಣ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಜೈ ಶ್ರೀ ಹರಿವಿಷ್ಣು, ಜೈ ಶ್ರೀ ಮಾತಾ ಲಕ್ಷ್ಮಿ.